ಓ ಯಜಮಾನ್ರ ನಿಂದ್ರಿ.
ಯಾಕ
ಇಲ್ಲಿ ರಾಮಪ್ಪ ಲಗಮಪ್ಪ ಚಿಲಕಪ್ಪಗಳ ಮನಿ ಎಲ್ಲಿ ಬರ್ತೈತಿ?
ಯಾಕ ನಿನ್ನ ಕಣ್ಣಾಗ ನಿನ್ನ ಏನನ್ನ ಇದ್ರ ರೀತಿ ಕಾಣಾಕ್ತೀನಿ ನನ್ನ? ಈಗ ನಾನ ಏನಾತು?
ದೂರ ಸರ್ದ್ ಮಾತಾಡ್ರಿ.
ಯಾಕ ಏನ್ ಹಾಕದೆ?
ಏ ವಾಸನೆ ಬರಾಕತೈತ್ರಿ.
ಎಲ್ಲ ಬತ್ತು ನಿನಗ ವಾಸನೆ.
ಏ ದೂರ ಸರ್ದ್ ನಿಂತ್ ಮಾತಾಡತ್ ಹೇಳತ್ತೇನಿ. ರಾಮಪ್ಪ ಲಗಮಪ್ಪ ಚಿಲಕಪ್ಪಗಳ ಮನಿ ಎಲ್ಲಿ ಅಂತ ನನ್ ಕೇಳಿ.
ಚಿಲ್ಲಕ ಹಾಕೋರು ನಾವು ನೋಡ ಏನಾದಾಗ
ಎಲ್ಲಿ ತೆಲಿ ತಿನ್ನೋ ಗಂಟು ಬಿದ್ದಪ್ಪ ಮುಂಚೆನೆ ಎದ್ದುಗಪ್ಪಲೆ.
ನೀ ಏನ್ ಕೇಳಿದೀಗ?
ರಾಮಪ್ಪ ಲಗಮಪ್ಪ ಚಿಲಕಪ್ಪಗಳ.
ಆ ಚಿಲ್ಕ ಹಾಕೋರು ನಾವ, ಚಿಲ್ಕ ಹಾಕೋರು ನಾವ ಏನಾದಾಗ ಈಗ
ಏ ಯಜಮಾನ, ದೂರ ನಿಂತು ಮಾತಾಡ, ಎಷ್ಟು ವಾಸನೆ ಬರಾಕತೈತಿ.
ಮತ್ತ ನಾನೇನ ಎದಕ್ಕೆ ದರ ಬಿದ್ದಪ್ಪ ನೀನು?
ನಾನು ಈ ಊರಿಗೆ ಜನಗಣತಿ ಮಾಡಕ್ ಬಂದೀನಿ.
ಜನ ದನ ಯಾಕೆ ಬಂದಿದೆ?
ಲೇ ಮಾರಾಯ, ನಾನು ದಲಾಲಿ ಮಾಡವಲ್ಲ.
ಹ
ಈ ಊರಾಗ ಮನೆಗೊಳಗ ಎಷ್ಟು ಮಂದಿ ಜನಗಣತಿ ಮಾಡಕ್ ಬಂದೇನಿ.
ಅಂದ್ರೆ ಎಟ್ಟು ಸತ್ತಾರೋ ಎಟ್ಟು ಇನ್ನು ಮುಂದೆ ಓಡ್ತಾರ ಅಂತ ಹೇಳ್ತೀನಿ.
ಯಜಮಾನ್ರ, ಮಾತಾಡ್ಸಿದಕ್ಕಪ್ಪ, ನಾ ಬರ್ತೀನಿ.
ಏ ನೇಂದ್ರಲ್ಲಿ ನೀನ್ ನನ್ನ ಎದಕ್ ದರ್ಬೀಸಿದಿಪ್ಪ ಹಂಗಾರ?
ಏ ಯಜಮಾನ್ರ, ಅಲ್ಲೇ ನಿಂತ್ ಕೇಳ ಹೇಳ್ತೀನಿ.
ಏ ನಾವು ಊರಾಗ ಯಜಮಾನದು ಎಲ್ಲರಿಗೂ ಗೊತ್ತನ, ನೀ ನನ್ನ ಯಜಮಾನದಿಪ್ಪ?
ಏ ಮಾರಾಯ, ನೀನ್ ಕೇಳಿದ್ದು ತಪ್ಪಾಯ್ತು, ನಾ ಬರ್ತೀನಿ. ಬಿಟ್ಟು ಬಿಟ್ಟು ನಾ ಮುಂದೆ ಊರಾಗ ಹೋಗ್ಬೇಕ.
ಏಯ್
ಮುಟ್ಟು ಬೇಡ.
ಏಯ್ ನನ್ನ ಯಾಕೆ ಮಾತಾಡ್ಸಿದ ನೀ? ನಮ್ಮ ಊರಾಗ ನಾ ಬಂದ್ರ ನಾವು ಆರ್ ಬುಡ್ ದೂರ ನಿಂದಿರ್ತಾರ. ನೀ ನನ್ನ ಮಾತಾಡ್ಸಕ ನೀ ಯಾವ ಯಾವನೇ?
ಏ ಯಜಮಾನ್ರ, ನಾನು ಮುಂದಿನ ಊರಿಗೆ ಹೋಗ್ಬೇಕು, ಬರ್ತೀನಿ. ಹ
ಇವಳಿಗೆ ತಿಂಡೇನೆ ಭಾಳ ಆಗೈತಿಕಿದ. ನನ್ನ ತರ್ಮ ಮಾಡ ತರ್ರಿ ಮತ್ ಹೊಕ್ಕನ ನೀ ತಿಂಡ್ಯ ರೇಟ್ ಐತೋ ನಿಂದೆ
ಈ ಊರಾಗ ಜನನ ಹಿಂಗೇನು ಮಾರಾಯ, ನಾನು ಯಾಕೆ ಬನ್ನಿ ಊರಿಗೆ ಜನಗಂತರೆ ಮಾಡಾಕತ್ತೀನ?
ದನ ಅಂದೆ.
ಏ ಅಲ್ರಿ ಮಾರಾಯಾರ, ನಾನು ಹೋಗ್ಬೇಕು ಮುಂದಿನ ಮನಿಗೆ. ಬರ್ತೀನಿ
ಮತ್ತ ನನ್ನ ಯಾಕ ತರಿಬಿದಿಪ್ಪ ನೀನು?
ನೋಡ್ರಿ, ಈ ಊರಿಗೆ ನಾನು ಹೊಸಬ, ಅದಕ್ಕೋಸ್ಕರ ಕೇಳಿ ನಿಮ್ಮನ್ನ.
ಹಾ ಮತ್ತ ನನ್ನ ಯಾಕೆ ಕೇಳಿದೀನಿ?
ಅಲ್ರಿ, ನೀವ್ ಇದ್ರಿಗೆ ಬಂದ್ರಿ ನಾ ಕೇಳೇನಿ, ನೀವ್ ಇದ್ರಿಗೆ ಬರ್ಲಿಕ್ಕೆ ನಾ ಯಾಕೆ ಕೇಳ್ತೀನಿ?
ನಾವ್ ಒಬ್ಬ ಬರೀ ಇದ್ರಿಗೆ ನಿನಗ.
ಆಯ್ತ್ರಿ ಯಜಮಾನ್ರ, ನಾ ಬರ್ತೀನಿ.
ಏ ಅಂದ್ರ ನನ್ನ ತರಬಿದ ಉದ್ದೇಶ ಏನ್ ಹೇಳ್ಬೇಕೀಗ?
ಅದೇ ಹೇಳಿನಲ್ರಿ, ಊರಾಗ ಜನಗಣತಿ ಮಾಡಾಕ್ ಬಂದಿನ ಅಂತ ಹೇಳಿನಲ್ಲ, ಅದಕ್ಕ
ಏ ಮತ್ ಮತ್ ನನಗ್ ದನ ಆತೇನ? ನನಗ್ ಮತ್ ದನ ಆತಿ?
ನಿಮಗಲ್ರಿ ನಾ ಅಂದಿದ್ದು.
ಅಲ್ರಿ, ಈ ಊರಾಗ ಎಷ್ಟ್ ಮಂದಿ ಅದಾರು ಅನ್ನೋದು ಲೆಕ್ಕ ಹೇಳಕ್ ಬಂದೀನಿ ನಾನು.
ಹ ನೀ ಎಷ್ಟ್ ಮಂದಿ ಬದುಕ್ಯಾರ ಲೆಕ್ಕ ತಗೋಕ್ ಬಂದೇನ?
ಹ್ಞೂನ್ರಿ ಯಜಮಾನ್ರ.
ಹಂಗೆ ಅಲ್ಲ ಸರಳ.
ಆಯ್ತ್, ನಾ ಬರ್ಲ್ರಿ.
ನಾವ್ ಏ ನಿಂದ್ರ, ಓಕೆ, ಇದು ಖಾಲಿ ಆಗೈತಿ. ಈಗ ನಾನು ನೀ ತೆರಿವಿದಿಲ್ಲ, ನಂದೆಲ್ಲ ತಲೆಯಾಗಿನ ಮಡ್ಡ ಇಳಿದು ಹೋತು. ನಂಗೆ ನೂರು ರೂಪಾಯಿ ಕೊಡ.
ಅಲ್ರಿ, ತಿಂಗಳಿಗೊಮ್ಮೆ ಸಂಬಳ ಬರ್ತೈತಿ ನಮ್ಮದು, ಎಲ್ಲಿದ್ ಕೊಡ್ಬೇಕು ನೂರು ರೂಪಾಯಿ?
ಮತ್ ನಿನ್ ಜೋಡಿ ನಾ ಯಾಕೆ ಮಾತಾಡಬೇಕ? ನೀ ನೂರು ರೂಪಾಯಿ ಕೊಡ್ಲಿಕ್ಕೆ ನಾನ್ ನಿನ್ ಜೋಡಿ ಯಾಕೆ ಮಾತಾಡಬೇಕು? ನೂರು ರೂಪಾಯಿ ಕೊಡ್ತೀವೋ ಏನಿಲ್ಲೋ?
ಯಾರ ಮೂತಿ ನೋಡಿ ನೇನೋ
ಹಾ
ತಗೋರಿ.
ಆಗ ಬಂದಾಳಿ ಒಳ್ಳೆ ಒಳ್ಳೆ ಸಕಲ್ ತಕೊಂಡ್ ಎಕ್ಕಿನ ಎಕ್ಕಿನ.
ಯಾರದರಿ ಮನ್ಯಾಗ? ಓ ಯಜಮಾನ್ರ,
ಯಾರ್ರಿ ಅಪ್ಪ?
ನೋಡ್ರಿ ಅಮ್ಮರ, ನಿಮ್ ಊರಿಗೆ ನಾವು ಜನಗಣತಿ ಮಾಡಾಕ ಬಂದೀವು. ನಿಮ್ ಮನ್ಯಾಗ ಎಷ್ಟು ಮಂದಿ ಅದಾರು ಅನ್ನೋದು ಲೆಕ್ಕ ನನಗ್ ಹೇಳ್ಬೇಕ. ನಾನು ಇಲ್ಲಿ ಬರ್ಕೋತೇನೆ, ಹೇಳಕ್ ಬರ್ತೈತಿ?
ನಮ್ ಮನ್ಯಾಗ್ರಿ ನಮ್ಮ ಅತ್ತಿ, ನಮ್ಮ ಮಾವ, ನನ್ನ ಗಂಡ, ನನ್ನ ಗಂಡನ ಅಣ್ತಂಬ್ರ ಐದ್ ಮಂದಿ ಅದಾರ್ರಿ. ಅಕ್ಕ ತಂಗ್ಯಾರ ಆರ್ ಮಂದಿ ಅದಾರ್ರಿ.
ಅಮ್ಮಾರ, ಈಗ ಎಲ್ಲಾರು ನೀವು ಒಂದ ಮನ್ಯಾಗ ಕೂಡಿ ಅದಾರೇನ್ರಿ? ಯಾಕ್ರಿ ಅವರ? ಅಮ್ಮಾರ, ಯಾಕೆ ಹೇಳಕತ್ತೀರಿ? ನಾ ಏನ್ ಕೇಳಿ ನಿಮ್ಮನ್ನ?
ಏನ್ ಏನ್ ಹೇಳಪ್ಪ, ನಮ್ಮ ಅತ್ತಿ ಸತ್ತ ಆರು ವರ್ಷ ಆತ, ನಮ್ಮ ಮಾವ ಸತ್ತ ಮೂರ್ ತಿಂಗಳಾತ. ಎದ್ರ ನಮ್ಮ ಜೀವನ ಯಪ್ಪ.
ಅಮರ, ನಾನು ಕೇಳಾಕತ್ತಿದ್ದು ಸತ್ತವ್ರದಲ್ಲ, ಈಗ ಮನ್ಯಾಗ ಎಷ್ಟು ಮಂದಿ ಬದುಕ್ಯಾರ ಅವ್ರ ಲೆಕ್ಕ ಅಷ್ಟೇ ಹೇಳ್ಬೇಕು ನನಗ. ಹೇಳಮ್ಮ.
ಹೇಳ್ತಾನೆಪ್ಪ, ನಮ್ಮ ಅತ್ತಿ ಸಾಯಾಕತ್ತಾನ, ನನ್ನ ಗಂಡನ ಅಣ್ತಂಬ್ರ ಐದು ಮಂದಿ ನಮ್ಮ ಮಾತು ಕೇಳಿಲ್ಲ, ಬ್ಯಾರೆ ಆದ್ರಪ್ಪ. ಏನ್ ಮಾಡ್ಲಿ, ಒಂದು ಕೈಯಾಗ ಉಳಿಲಿಲ್ಲ ನನಗ್ ಮೈದನ್ಗಳ.
ಅಲ್ಬೇಡ ಅಮರ, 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 ಈಗ ಎಷ್ಟು ಮಂದಿ ಅದಾರ ನೀವು ಮನ್ಯಾಗ? ಆ
ನಮ್ಮ ಮನ್ಯಾಗ್ರೆ ನನ್ನ ಗಂಡ, ನನ್ನ ಸೊಸಿ, ನನ್ನ ಮಗ, ಮೊಮ್ಮಗಳು ಅದೀವಪ್ಪ ನಾವು.
ಹಾ ನೋಡಮ್ಮ, ಕುಂಡ್ರಿ.
ಹ್ಮ್ ಆತಪ್ಪ.
ನಿಮ್ಮ ಯಜಮಾನ್ರ ಹೆಸರು ಏನಮ್ಮ?
ನಮ್ಮ ಯಜಮಾನ್ ಹೆಸರ ಲಗ್ಮಾಪ್ರಿ.
ಲಗ್ಮಪ್ಪ. ಮತ್ತೆ ನಿಮ್ಮ ಹೆಸರೇನಮ್ಮ?
ನಮ್ಮ ಹೆಸರ ಯಮನವ್ರಿ.
ಯಮನವ್ವ. ನಿನಗ ಮಕ್ಕಳು ಎಷ್ಟು ಮಂದಿರಿ?
ನನಗ ಒಬ್ಬ ರೀ.
ಕೂಡಿದಾನೋ ಬ್ಯಾರೆದಾನೋ?
ಕೂಡ್ಯಾನ ಅದಾನ್ರಿ.
ಎಲ್ಲದಾರ ಈಗ?
ಯಪ್ಪ, ಆ ಇಟ್ಟಂಗಿ ಬಡಿಯಾಕ ಹೋಗ್ಯಾನ ಏತಿನ್ ಕರ್ಕೊಂಡ್.
ಈಗ ಮನ್ಯಾಗಿಲ್ಲ.
ಇಲ್ರಿ.
ಎಷ್ಟು ಮಂದಿ ಅದಾರಿ ಮನ್ಯಾಗ?
ಮನ್ಯಾಗ ನನ್ನ ಮೊಮ್ಮಗಳನ್ನೊಂದ್ ಇಲ್ಲೇ ಬಿಟ್ಟು ಹೋಗ್ಯಾರ್ರಿ. ಮೊಮ್ಮಗಳು ನಾನು ಇರ್ತೀವ್ರಿ ಮನ್ಯಾಗ.
ಆ ಮೊಮ್ಮಗಳ ಹೆಸರೇನ?
ಆಕೆ ಹೆಸರು ಶೋಭಾ ರೀ.
ಶೋಭಾ.
ಮನ್ಯಾಗ ಎಮ್ಮಿ, ಆಡ, ಆಕಳ, ಕುರಿ ಎಷ್ಟದಾವ?
ಆಡ ಕುರಿ ಅವ್ಯಾಕ್ರಿ? ನನಗ ಗೊತ್ತಾಗಂಗಿಲ್ರಿ ಅಪ್ಪ. ನಮ್ ಹುಡುಗಿ ಐತಿ ಮನ್ಯಾಗ ಒದರ್ತಾನ. ಶೋಭಾ, ಏ ತಂಗಿ ಬಾರವ್ವ, ಇಲ್ಲಿ ಏನೋ ಕೇಳಾಕತ್ಯಾರು.
ಎದಕ್ಕಾಯಿ?
ಇಲ್ಲಿ ಏನೋ ಬರ್ಕೋತಾರತ್ತ, ಹೇಳ ಬಾಯವ್ವ, ನನಗೇನು ಗೊತ್ತಾಗ್ವತ್ತ.
ಆಯ್ತಾಯ್.
ಬಾಯ್ಲಿ. ನಿಮ್ ಮನ್ಯಾಗ ಆಡ, ಕುರಿ, ಆಕಳ ಎಷ್ಟದಾವ?
ನಮ್ಮ ಮನ್ಯಾಗ ಆಕಳು ಇಲ್ರಿ, ಆಡು ಇಲ್ರಿ, ಕುರಿನೂ ಇಲ್ರಿ.
ನಿಮ್ ಮನ್ಯಾಗ T V, washing machine, fridge, cycle motor, fan ಇವೆಲ್ಲ ಅದಾವನ?
ಹಂಗಂದ್ರ ಏನ ತಂಗಿ?
ಅಯ್ಯ, ಎಲ್ಲಾ ಮನ್ಯಾನ ಸಾಮಾನುಗಳ.
ಯವ್ವ, ಅವನ್ನೆಲ್ಲ ಹೇಳ್ಬ್ಯಾಡ. ಅವನ್ನೆಲ್ಲ ಹೇಳ್ದಂದ್ರ ಬರ್ಕೊಂಡ್ ಹೋದ್ರ ಕಂಟ್ರೋಲ್ ಕಾರ್ಡ್ ಸುಳ್ಳು ಮಾಡ್ತಾರ, ಅಕ್ಕಿ ಸುಳ್ಳು ಮಾಡ್ತಾರ. ಆ ತಿಂಗಳ ಬರು ಎರಡ್ ಸಾವಿರ ಅವನು ಸುಳ್ಳು ಮಾಡ್ತಾರ. ನೀ ಹೇಳಾಕ ಹೋಗ್ಬ್ಯಾಡ.
ಅವು ಯಾವ ಇಲ್ರಿ ನಮ್ಮ ಮನ್ಯಾಗ.
ನಿಮ್ಮ ಮಾಯಿ ಹೇಳಿಬೇಡ ಅಂತ ನೀನು ಹೇಳೋ ಸುಳ್ಳು ಮಾಡಕತ್ತಿದಿ. ಅವೆಲ್ಲ ಇರ್ಬೇಕು, ನಾವು ಸರ್ಕಾರಕ್ಕ ಲೆಕ್ಕ ಕೊಡ್ಬೇಕ. ನೋಡೋಣ ಏನಿಂದ ಒಳಗ್ ನಡಿ.
ಯವ್ವ ತಂಗಿ, ಒಳಗ್ ಬಿಡ್ಬ್ಯಾಡ. ನಮ್ದು ತಿಂಗಳ ಎರಡ್ ಸಾವಿರ ರೂಪಾಯಿ ಬರುದು ಸುಳ್ಳು ಆಕೈತಿ, ಕಂಟ್ರೋಲ್ ಕಾರ್ಡ್ನು ಸುಳ್ಳು ಆಕೈತಿ, ನಮಗ್ ಅಕ್ಕಿನೂ ಸಿಗಂಗಿಲ್ಲ. ಒಟ್ಟ ಒಳಗ್ ಬಿಡ್ಬ್ಯಾಡ ಇವ್ರನ್ನ.
ಏ ಅಯ್ಯಿ, ನೀ ಇವತ್ತ ನನಗ್ ಲೆಕ್ಕ ಕೊಡ್ಲಿಕ್ಕಂದ್ರ ಸರ್ಕಾರ ಅದನ್ನ ನಿಮ್ದು ಸುಳ್ಳು ಮಾಡಿ ಬಿಡ್ತೈತಿ. ಅದಕ್ಕ ಮನ್ಯಾಗ ಏನೇನು ವಸ್ತು ಅದಾವೆಲ್ಲ ನಮಗ್ ತಿಳಿಸ್ಕೊಡ್ಬೇಕ. ಅಂದ್ರ ಮುಂದೆ ಸರ್ಕಾರದ ಸೌಲಭ್ಯ ನಿಮಗ್ ಸಿಗ್ತಾವ. ಹಂಗೆಲ್ಲ ಇಟ್ಕೊಂಡಿಲ್ಲ ಅಂತ ಹೇಳ್ಬಾರ್ದು. ಏಮ್ಮ ನಡಿ ಒಳಗ್ ನೀನ್.
ಯವ್ವ, ಇನ್ ಹೆಂಗ್ ಮಾಡುದು ಯವ್ವ ತಂಗಿ?
ಏ ಮಖ ನಡ್ತಿ, ನಡಿ ಒಳಗ.
ಯವ್ವ, ಇನ್ ಎಲ್ಲಾ ಬರ್ಕೊಂಡ್ ಹೋದಂದ್ರ ಮುಂದ್ ನನಗ್ ರೊಕ್ಕ ಬರುದು ಸುಳ್ಳು ಅದು ಅಂದ್ರ, ಕಂಟ್ರೋಲ್ ಕಾರ್ಡುನು ಸುಳ್ಳು ಆತಂದ್ರ ಹೆಂಗ್ ಮಾಡುದು ಯವ್ವ? ನೀ ಯಾವ ಸರ್ ಬಂದ ಯವ್ವ ನನ್ನ ಮನಿಗೆ? ಇದು ಮುದುಕ್ ಹೋಗೇತಿ, ಎಲ್ಲಿ ಹೋಗೇತೇನೋ ಇದು ಬರೋವತ್ತಿನ.
ಏ ಹುಡುಗಿ, ಮನ್ಯಾಗ ನೋಡಿದ್ರೆ ಪ್ಯಾನ್ ಐತಿ, ಫ್ರೀಜ್ ಐತಿ, ಏನು ಇಲ್ಲತ್ತ ಹೇಳ್ತಾಳ ನಿಮ್ಮ ಮಾಯಿ. ಇಲ್ಲಿ ನೋಡಿದ್ರೆ ಒಂದಲ್ಲ ನೋಡಲಿ, ಎರಡು ಗ್ಯಾಸ್ ಅದಾವ, ಇದ್ದ ಇಲ್ಲ ಅಂತ ಹೇಳಕತ್ತೀರೇನ? ನಿನ್ನ ಹೆಸರೇನ?
ನನ್ನ ಹೆಸರ ಶೋಭಾರಿ.
ನಿನ್ನ ಹೆಸರು ಶೋಭಾ?
ಹ್ಞೂ.
ಮದುವೆ ಆಗೈತೇನ?
ನಾ ಇನ್ನ ಮದ್ವಿ ಆಗಿಲ್ರಿ.
ನೋಡಾಕ ಚಂದದಿ, ನನ್ನ ಮದುವೆ ಆಕಿನ?
ಯಾಕ್ರಿ ನನಗ್ಯಾಕ ಹಂಗತ್ತೀರಿ?
ಚಂದದಿ ಚಲೋದಿ ಅನ್ನಕತ್ತೀನಿ. ಆ ಏನಂತಿ, ನನ್ನ ಮದುವೆ ಆಕಿ? ಹ್ಞೂ ಅಣ್ಣ.
ಯಾಯಿ, ಇವ್ ಏನೇನೋ ಕೇಳತನ ಬಾ ಇಲ್ಲಿ.
ಏಯ್, ಬಾಯಿ ಮಾಡಕ್ ಹೋಗ್ಬೇಡ. ನಿನಗೇನ್ ಬೇಕು ಹೇಳಿ, ನಾ ಕೊಡ್ತೀನಿ. ರೊಕ್ಕ ಬೇಕೇನ? ನೋಡಿ ರೊಕ್ಕ ಕೊಡ್ತೀನಿ. ಹ್ಞೂ ಅಣ್ಣ, ತಗೋ ಇದನ್ನೀಗ. ಆ ಹಿಡ್ಕೋ, ಹೇಳಕ್ ಹೋಗ್ಬೇಡ ನಿಮ್ಮ ಮೈ ಮುಂದೆ. ಏನ್ ಹೇಳ್ತೆ? ಆ ಫೋನ್ ನಂಬರ್ ಕೊಡ್ತೀನಿ. ಫೋನ್ ಐತಿಲ್ಲ ನೀನ್ ಐತೆಕ?
ನನ್ ಕಡೆ ಫೋನ್ ಐತ್ರಿ.
ಹಂಗಾದ್ರೆ ಇವತ್ತ ಫೋನ್ ನಂಬರ್ ಕೊಟ್ಟು ಹೋಗೋಣ. ಹಾ, ಮತ್ತೆ ಬರ್ತೇನೆ ಬಾ.
ಹ್ಮ್.
ಏ ಹುಡುಗ ಏನಾದ ಬಾಯ?
ಯಾಯಿ ಏನು ಇಲ್ಲ.
ಮತ್ ಏನೋ ಬಾಯ್ ಮಾಡಾಕತ್ತಿದ್ಲೆ, ಚೀರಾಕತ್ತಿದ್ದೆ.
ನೀನು ಒದಲಾತಿದ್ನ ಒಳಗ.
ಆ ನಮ್
ಅಮ್ಮಾರ, ನಿಮ್ ಮನ್ಯಾಗ ಇರ್ಬೇಕಾದ ಸೌಲಭ್ಯ ಎಲ್ಲ ಅದಾವ. ಆ ಏನ್ ಹೇಳ್ತ ಅದಕ್ಕೋಸ್ಕರ ಈಗ ನೀ ಏನ್ ಹೇಳಿದ ಸರ್ಕಾರದಿಂದ ಬರೋದತ್ ಹೇಳಿ, ಅವು ಒಂದಕ್ಕೆ ಎರಡು ಬರುವಷ್ಟು ಮಾಡಿಕೊಡ್ತನ.
ಹ್ಞೂ ಯಪ್ಪ. ಹ್ಞೂನ್ರಿ
ಹಾ
ಆತಳಪ್ಪ.
ತಗೋದೇನ್. ಹಾ ಏನ್ ಹೇಳಿನಿ ಅಷ್ಟ್ ಮಾಡ, ಬರ್ತನ.
ಹಾ ಹಾ
ಮನ್ಯಾಗಿನ ಇದ್ದು ಸಾಮಾನ್ಯ ಎಲ್ಲ ಬರಿಸಿದಿ, ನಿನ್ನ ಕೇಳುದ
ಒಳಗಿದ್ದು ನೋಡಿದ್ರ ಅವ್ರ ಬರ್ಕೊಂಡ್ರು.
ಹಂಗಲ್ಲ ಶೋಭಕ್ಕ, ನಾಳೆ ಬಂದು ಪಾಡ ಬರ್ದ್ರ ಹೆಂಗ?
ಏವ ಬರ್ತಾ ಸುಮ್ಮಿರ ಆಯಿ ನೀ.
ನೀ ಏನಾರ ಹೇಳ್ಕೇಸಿನ ಹೊರಗ್ ಕಳ್ಸ್ಯಾಳ ಅಂದ್ರ ನೀ ಏನ್ ಎಲ್ಲಾ ಇದ್ದು ಎಲ್ಲ ಬರ್ದು ಕೂತಿ ಹೆಂಗ ನೋಡುವ? ನೀನು ತಿಳಿದಕ್ಕೆದದಿ, ನನಗೇನ್ ತಿಳಿದೋ ಬಿಡುದೋ, ನಾವ್ ಹಿಂದಿನ ಕಾಲ ಹಿರಿಯಾರ್ ನಾವು. ನೀ ಶಾನ್ಯಾಳತ್ ನೀನ ಒಳಗ್ ಬಿಟ್ಟಿನಿ ಅಲ್ಲೇ, ಎಲ್ಲಾ ಬರ್ಸಿ ಬಂದ ನಿಂತ ಬಂದಿ.
ಅವ ಬರುವಂಗ ಎಲ್ಲಾ ಮಾಡಿ ಕೊಡ್ತನ ತಿಳಿಸಿದ ಫೋನ್ ನಂಬರ್ ಕೊಟ್ಟು ಬಿಟ್ಟಾರ ನೋಡಿ ಇಲ್ಲಿ.
ಫೋನ್ ನಂಬರ್ ಕೊಟ್ಟಾರು ಬಿಡವ್ವ, ನನಗಾರ ಏನ್ ಫೋನ್ ತಿಳಿದು ಏನ್ ಗೊತ್ತ, ನಿಮ್ಗ ಗೊತ್ತಲ್ಲ.
ಹಾ
ತುವ ಇವ ಫೋನ್ ನಂಬರ್ ಕೊಟ್ರ
ಮತ್ ನೀ ಸುಳ್ಳು ಅಕ್ಕಾವ ಅವ್ ಸುಳ್ಳು ಅಕ್ಕಾವ ಅಂತ ಹೇಳಾಕತ್ತದಿಲ್ಲ. ಅವ್ರೆಲ್ಲ ಬರುವಂಗ
ಇಂಥವ್ರು ಬಂದ್ ಹಾದ್ ಹೋದ್ರಂದ್ರ ನನಗ್ ಧೈರ್ಯನೇ ಇರಂಗಿಲ್ಲ ತಂಗಿ.
ಬೇರೆ ಕಳ್ಕೊಬಾರ್ದ ಆಯಿ.
ಅಕ್ಕಾರ, ಓ ಅಕ್ಕಾರ, ಈ ಅಕ್ಕ ಎಷ್ಟು ದಿವ್ಸ ನಿದ್ದಿಗೆಟ್ಟಾಳೆ ಅಂಬಲ್ಲ, ಒದ್ರಿದ್ರೆ ಹೇಳವಲ್ಲ. ಓ ಅಕ್ಕಾರ,
ಯಾರ ಯಪ್ಪ ಏಡ್ಕಾಡ್ ಚಿರಾತದೆ ದೋಳವನ ನಿದ್ದಿ ಹತ್ತಿ ಮಣ್ಕೊಂಡ ಅಂಜಿನಿ ಒಮ್ಮಿಗಿಲೆ ಎದಿ ಸಳ್ಳತ್ತ. ಆ ಯಾವ ಯಾರ್ ನೀ ಯಾವ್ರವ ಹಿಂಗ್ಯಾಕ್ ಬಂದದಿ?
ಅಕ್ಕಾರ, ನಾವು ಜನಗಣತಿ ಮಾಡಾಕ ಬಂದದೀವ್ರಿ. ನಿಮ್ ಮನ್ಯಾಗ ಎಷ್ಟ್ ಮಂದಿ ಅದರಿ?
ನಮ್ ಮನ್ಯಾಗ ನಾಯಿ ಹಿಡ್ದ್ ನಾಲ್ವತ್ ಮಂದಿ ಅದದು, ನಿನಗ್ ಎದಕ್ ಬೇಕಾಗೈತಿ? ಆ ಎಸ್ ಮಂದಿ ಅದಾರಿ, ಯಾರ್ಯಾರ್ದಾರಿ ಎಲ್ಲಾ ಹೇಳ್ಬೇಕ ನಿನಗ?
ಅಕ್ಕಾರ, ಮನುಷ್ಯರ್ದ ಅಷ್ಟ ಅಲ್ಲ, ನಿಮ್ ಮನ್ಯಾಗ ಆಡ್ ಎಷ್ಟದಾವು, ಕುರಿ ಎಷ್ಟದಾವು, ಕೋಳಿ ಎಷ್ಟದಾವು, ಟಿವಿ ಐತು, ಫ್ರಿಜ್ ಐತು, ವಾಷಿಂಗ್ ಮಿಷಿನ್ ಐತು, ಫ್ಯಾನ್ ಐತು, ಸೈಕಲ್ ಮೋಟರ್ ಐತು, ಬಸ್ ಐತು, ಕಾರ್ ಗಾಡಿ ಐತು, ಇದನ್ನೆಲ್ಲಾ ಲೆಕ್ಕ ಹೇಳ್ಬೇಕ.
ಅವು ನಾನು ಶಿವನು ಅದೇನೇನೋ ಒಟಾರಿಸಿದೆಯಪ್ಪ. ಏನ್ ಕಾರ್ ಗಾಡಿ ಹೆಲಿಕಾಪ್ಟರ ನಮ್ ಮನ್ಯಾಗ ಏನ್ ಇಲ್ಲಪ್ಪ ಅಂತಾವ ಹೆಲಿಕಾಪ್ಟರ ಕಾರ್ ಗಾಡಿ ಏನು ಇಲ್ಲ.
ಎಮ್ಮಿ, ಆಕಳ, ಕುರಿ ಎಷ್ಟದಾವ್ರಿ?
ಎಮ್ಮೆ ತಮ್ಮ ನಿನಗ ಹೇಳ್ತನ ಬಾ ಇಲ್ಲಪ್ಪ, ಇಲ್ಲಿ ಬಾ, ಇಲ್ಲಿ ಕುಂದ್ರ ಬಾ ಹೇಳ್ತನ.
ಏನತ್ರಿ ಅಕ್ಕಾರ?
ಎಮ್ಮೆ ಐತಿ, ಹತ್ತ್ ಊರಾಗ ಹುಡ್ಕ್ಯಾಡ್ಕೊತ ಹೋದ್ರು ನನ್ ಎಮ್ಮೆ ಅಂತ ಎಮ್ಮೆ ಯಾವ ಊರಾಗೂ ಸಿಗಂಗಿಲ್ಲ, ಯಾವ ಪ್ಯಾಟ್ಯಾಗೂ ಸಿಗಂಗಿಲ್ಲ.
ಹಾ
ಅಟ್ಟ ಚಲೋ ಐತಿ ಎಮ್ಮೆ. ಹರ್ಯಾಗ ಹತ್ತ್ ಲೀಟರ್ ಹಿಂಡ್ತೈತಿ, ಚಂಜಿಕ ಎಂಟ್ ಲೀಟರ್ ಹಿಂಡ್ತೈತಿ. ಒಟ್ಟ ಗೌಳ್ಯಾಗ ಹಾಲ್ ಹಾಕಂಗಿಲ್ಲ ನಾ. ಕೆಂಪಗ ಕಾಸಿ ಹೆಪ್ಪ ಹಸ್ತನ. ಹರ್ಯಾಗ ಅದ್ ಬರ್ದಿತ್ತು ಪಾಳೆ ಹಚ್ಚಿರ್ತಾರ ನನ್ ಮನಿಗೆ ಮೊಸರು ಒಯ್ಯವ್ರ. ಏನ್ ಮೊಸರ, ಏನ್ ಗಟ್ಟಿ ಮೊಸರ, ಹುಳಿ ಇಲ್ಲ. ಮೊಸರು ಮ್ಯಾಲ ವ್ಯಾಪಾರ ಮಾಡ್ತಾನ ನಾ, ಗೌಳ್ಯಾಗ ಪೌಳ್ಯಾಗ ಹಾಕಂಗಿಲ್ಲ. ಮತ್ ಹೆಪ್ಪ ಹಚ್ಚಿ ಹತ್ತು ಸೇರ್ ಹೆಪ್ಪ ಹಸ್ತನ, ಎಂಟು ಸೇರ ಮಜ್ಜಿಗೆ ಕಡಿತನ. ಇಟ್ಟಿಟ್ಟು ಬ್ಯಾನಿ ಬರ್ತೈತಿ ಅಪ್ಪ, ಇಟ್ಟು ಬ್ಯಾನಿ ಮುನ್ನೂರ್ ರೂಪಾಯಿ ಕಿಲೋ ಬ್ಯಾನಿ ಐತಿ. ಆ
ಅಕ್ಕಾರ, ನಾ ನಿನ್ನು ಮೊಸರಿನ ವ್ಯವಹಾರ ಮಾಡಕ್ ಬಂದಿಲ್ಲ.
ಮುನ್ನೂರ್ ರೂಪಾಯಿ ಕಿಲೋ ಬ್ಯಾನಿ ಕಾಸಿ ಕೊಟ್ರ ನಾಕ್ನೂರ್ ರೂಪಾಯಿ ಕಿಲೋ ಮಾರ್ತೈತಿ ಬ್ಯಾನಿ ತುಪ್ಪ. ಆ ಗೌಳ್ಯಾಗ ಹಾಕಂಗಿಲ್ಲ.
ಆದ್ ಬೇಕಾಗಿಲ್ರಿ ಅಕ್ಕಾರ, ಆದ್ ಬೇಕಾಗಿಲ್ಲ ನಮಗ. ನಿನ್ನು ಏಸ್ ಎಮ್ಮಿದಾವು, ಎಷ್ಟ್ ಮಂದಿ ಅದರಿ ಅಂತ ನಾ ಹೇಳಾಕತ್ತೇನಿ. ಮೊಸರ ಮಜ್ಜಿಗೆ ಹಾಲ ಕೊಂಡುಕೊಳಕ್ ಬಂದಿಲ್ಲ ನಾ ಇಲ್ಲಿ.
ಆ
ಅದರ ಲೆಕ್ಕ ಹೇಳ್ಬೇಕಿದ್ರಾಗ ಬರ್ಕೊಂಡು ಹೋಗಿ ಸರ್ಕಾರಕ್ಕೆ ಒಪ್ಪಿಸ್ತನ.
ವಾರ ಹತ್ತು ಸಾವಿರ ವ್ಯಾಪಾರ ಆಕತ್ ನೋಡಪ್ಪ ನಂದು ಎಮ್ಮಿ ಮ್ಯಾಲ, ಎಮ್ಮಿ ಹೈನಿಂದ.
ಓ ಅಕ್ಕಾರ, ನಾ ನಿಮ್ ಮನೆಗೆ ಮೊಸರು ಕೇಳಾಕ ಬಂದಿಲ್ಲ. ನಿಮ್ಮ ದನ ಏಸದಾವು, ಮನುಷ್ಯರ್ ಎಟ್ಟದರಿ, ಅದ್ರ ಲೆಕ್ಕ ಹೇಳಿ ನಾನ್ ಬರ್ಕೊಂಡು ಹೋಗ್ಬೇಕ.
ತಮ್ಮ ಗಟ್ಟೇನ ಮಜ್ಜಿಗದ ತಂದ್ ಕೊಡ್ಲಿ ಏನ್ ಕುಡಿಯಕ್ಕೆ ಹೊಟ್ಟೆ ತಂಪಾಕತಿ. ತರ್ತನ ಗಪ್ ಮಜ್ಜಿಗೆ.
ಓ ಅಕ್ಕಾರ, ನಾ ಇಲ್ಲಿ ಮಜ್ಜಿಗೆ ಕುಡಿಯಾಕ ಬಂದಿಲ್ಲ. ನಿಮ್ದೆಲ್ಲಾ ಲೆಕ್ಕಪತ್ರ ಸರ್ಕಾರಕ್ಕ ಒಪ್ಪಿಸ್ಬೇಕ. ಅದನ್ನ ಹೇಳ್ರಿ, ಎಷ್ಟ್ ಮಂದಿ ಅದರಿ?
ಏನ್ ಸರ್ಕಾರಕ್ಕೆ ಒಪ್ಪಿಸ್ತಿ ಬಿಡಯಪ್ಪ. ಹರ್ಯಾಗ ಏಳಕ್ಕ ನನ್ನ ಮನಿಗ್ ಮೊಸರು ಒಯ್ಯಾಕ ಬರಾಕತ್ರ ಅಂದ್ರ ಹತ್ತ್ ಹನ್ನೊಂದ್ರ ತನ ಒಟ್ಟ ಮೊಸರ ಕೊಡ್ದು ಕೊಡ್ದು ಬ್ಯಾಸ್ರ ಬಂದ್ ಈಗಟ್ ಹೊಳ್ಳಿನಿ ನಿದ್ದೆ ಹತ್ತಿತು. ಬಂದ್ ನನ್ ನಿದ್ದೆ ಎಲ್ಲಾ ಕೆಡಿಸಿದ್ ನೋಡ್ಯಪ್ಪ.
ಓ ಅಕ್ಕಾರ, ಬಿಡ್ರಿ ಅದನ್ನ. ನಿಮ್ಮ ಮನ್ಯಾಗ ಎಷ್ಟ್ ಮಂದಿ ಅದರಿ, ನಿಮ್ಮ ಯಜಮಾನ್ರ ಹೆಸರೇನು ಅದನ್ನ ಹೇಳ ಮೊದಲ.
ನಮ್ಮ ಯಜಮಾನ್ರ ಹೆಸರ ಚಿಲ್ಕಾಪ.
ಚಿಲಕಪ್ಪ.
ಹ್ಮ್
ಹ್ಮ್ ವಯಸ್ಸು ರೀ?
ವಯಸ್ಸ ವಯಸ್ಸ ಒಂದ್ ನಲ್ವತ್ ಆಗಿರ್ಬೇಕ್ರಿ.
ನಲ್ವತ್ತು. ನಿಮ್ಮ ಹೆಸರು?
ನನ್ನ ಹೆಸರ ಯಂಕವ್ರಿ.
ಮಕ್ಕಳು ಎಷ್ಟ್ ಮಂದಿ ಆಗ್ಯಾವ್ರಿ?
ಹೂವ ಮಕ್ಳ ಇಲ್ಲಪ್ಪ ನಮಗ. ದೇವ್ರ ಮಕ್ಕಳನ ಕೊಟ್ಟಿಲ್ಲ. ಹಾಟ್ಯಾನ ದೇವ್ರ ಎಲ್ಲಾ ಕೊಟ್ಟಾನು, ಮಕ್ಕಳನ ಕೊಟ್ಟಿಲ್ಲಪ್ಪ ನನಗ. ನಾನು ನನ್ ಗಂಡ ಇಬ್ರ ಈ ಮನ್ಯಾಗ. ಏನ್ ನನ್ ಹಣಿಬಾರ್ ಕೇಳ್ತೆ ಯಪ್ಪ ತಮ್ಮ, ಸಾಕಾಗೈತ್ ನೋಡು. ಮಂದಿ ಮಕ್ಳು ನೋಡಿ ಹೊಟ್ಯಾಗ ಬೆಂಕಿ ಬಿಡ್ತೈತಿ. ದೇವ್ರ ನನಗ್ ಒಂದರ ಕೊಡ್ಬೇಕಲ್ಲ, ಗಂಡರಾಗ್ಲಿ ಹೆಣ್ಣರಾಗ್ಲಿ ಎತ್ಕೊಂಡ ನಾನು ಕಟ್ಟಿ ಮ್ಯಾಲ ಕುಂದರ್ಬೇಕಂದ್ರ ಭಗವಂತ ನನಗ ಮಕ್ಕಳನ್ನ ಕೊಟ್ಟಿಲ್ಲ ಯಪ್ಪ.
ಓ ಅಕ್ಕರ, ಅದೇನು ಹೇಳ್ತಾರಲ್ಲ ಬಲ್ಲವ್ರ, ಬಂಜಿಯ ಬಣಿ ಮುಂದ ಅಂಚಿಯ ಗಿಡ ಹುಟ್ಟಿ ಟೊಂಗಿ ಟೊಂಗೆಲ್ಲ ಸುಲುಗಾಯಿ ಸುಳುದು ತಿನ್ನಾಕ ಮಕ್ಕಳಿಲ್ಲ ಮನಿಯಾಗ, ಹಂಗಾಗೈತಿ ನಿನ್ನ ಜೀವನ.
ಹಂಗಾಗೈತಿ ಯಪ್ಪ. ಏನ್ ಮಾಡ್ಲಿ ನನ್ ಜೀವನ, ನನ್ ಜೀವನಕ್ಕ ಯಾ ಬೆಂಕಿ ಹಚ್ಲತ್ತ ನೋಡು.
ಮನ್ಯಾಗ ಟಿವಿ ಐತೇನ್ರಿ?
ಟಿವಿ ಇಲ್ಲಪ್ಪ.
ಟಿವಿ ಇಲ್ಲ.
ಮತ್ತ ಮನ್ಯಾಗ ವಾಷಿಂಗ್ ಮಿಷನ್?
ಹಂಗಂದ್ರ ಏನ್ರಿ?
ಓ ಅಕ್ಕಾರ, ಅರ್ಬಿ ಅದ ಉಗಿತೈತಿಲ್ಲ, ನೀವು ಹುಟ್ಟಿದ ಸೀರಿ ಇಲ್ಲಿ ಹಂಗ ಕಟ್ಟಿ ಮೇಲೆ ಉಗಿತಿರ್ಲ, ಅದ್ರಾಗ ಉಗಿದ್ ಬಿಟ್ರ ಅದ ಉಗಿದು ಒಣಾಕಿ ಬಿಡ್ತೈತಿ.
ಯವ್ವ, ನಮಗೇನ್ ಅಂತದ್ ಗೊತ್ತಿಲ್ಲಪ್ಪ ತಮ್ಮ. ನಮಗ ಕೈ ಕಾಲಾಗ ಶಕ್ತಿ ಐತಿ, ನಾವ್ ಉಕ್ಕೋತನ ದಿನ ಅದೇನ್ ಅಂತದ ಇಂತದ ಏನ್ ಗೊತ್ತಿಲ್ಲಪ್ಪ ನಮಗ ವಾಷಿಂಗ್ ಮಿಷಿನ್ ಅಂತ ಹೇಳಿ.
ನಿಮ್ ಮನ್ಯಾಗ ಗ್ಯಾಸ್ ಐತೇನ್ರಿ?
ಗ್ಯಾಸ ಗ್ಯಾಸ್ ಇಲ್ಲಪ್ಪ. ಕೈಯಾಗಿನ ದಟ್ಪಟ್ ಶಕ್ತಿ ಐತಿ. ಬಡದ್ರ ಬಡದ್ ರೊಟ್ಟಿ ಮಾಡ್ತಾನ, ಗುಡ್ಡಕ್ ಹೋಗಿ ಕಟ್ಟಿಗೆ ತರ್ತಾನ. ಕಾಲೇನ್ ಹೋಗ್ಯಾವ ನಾನು ಕಿಚ್ಚಿಗೆ ರೊಟ್ಟಿ ತಿಂದ್ರ ಬಾಯನ್ ಹೊರಸ್ ಹೋಗ್ಬೇಕು. ಕೆಂಪು ಖಾರ ಮೊಸರ ಹಾಕೊಂಡ್ ತಿಂದ್ರ ಎಂದ ತಿಂದಿ ಇಲ್ಲ ತಮ್ಮ.
ಏ ಯಾವ ಜೋಡಿ ಮಾತಾಡ್ ಗೊತ್ತ?
ಆ
ಯಾರಪ್ಪ ನೀನು? ಎಲ್ಲಿ ಕೂತಲ್ಲ ಅಗದಿ ಜೋಡಿಲೆ ಬಾರಿ ಕೂತದೆ.
ಬತ್ ನೋಡಿದ್ರ ಬಿಗದ್ ಬೀಳಿ, ಇದ್ರ ಮೋತಿ ಗುರಿ ಹತ್ತಲಿ. ಹಗಲ್ ರಾತ್ರಿ ಒಟ್ಟ ದಾರು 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 ದಾರುದಾಗರ ಸೆಟದ್ ಹೋಗ. ಆ ಒಮ್ಮೆ ಸತ್ಯನ ಸಾಗ್ಯಾರ ಹೋಗ. ಮಣ್ಣು ಕೊಟ್ಟ ತಣ್ಣಗ ಕುಂದಿರ್ತನ ಮನ್ಯಾಗ.
ಓ ಅಕ್ಕಾರ, ಹೋಗ್ತೀರಿ.
ಆ ಎಟ್ಟೊತ್ತ ಸಾಕಾಗೈತ್ ನಿನ್ನ ಕಾಲಾಗ.
ಇವ್ ಏನ್ ಆಗ್ಬೇಕ್ರಿ?
ಜೀವನ ಮಾಡುದ ಸಾಕಾಗಿ ಹೋಗೈತಿ. ಆ ಮತ್ ಬಾಟ್ಲಿನ ಹಿಡ್ಕೊಂಡ್ ಬಂದೈತಿ ಕೈಯಾಗ.
ಇವ್ ಏನ್ ಆಗ್ಬೇಕ್ರಿ?
ನಾಚಿಕೆ ಅಬ್ರು ಮಾನ ಮರ್ಯಾದೆ ಎಲ್ಲ ಎಲ್ಲಿಟ್ಟದಿ? ಆ
ಓ ಅಕ್ಕಾರ, ಇವ್ರ ಏನ್ ಆಗ್ಬೇಕು ನಿನಗ?
ಏ ಕುರ್ಸಾಲ್ಯ, ಏನಾಗಬೇಕು? ಆಕಿಗೆ ಅಣ್ಣ ಆಗ್ಬೇಕನ? ಏ ನೋಡ್ರಿ ಗೊತ್ತಾಗಂಗಿಲ್ಲನು, ಆಕಿ ಗಂಡದ ನೇನು? ಏ ಇವ್ ಮನಿಗ್ ಬರಾಕ ಎರಡು ದಿವಸ ಆತ.
ಅಯ್ಯ ಆ ಏನ ಬರ್ಕೊಳ್ದೈತೈತ್ರಿ ಇವ.
ಏನ್ ನಡ್ಸೇದಿ? ಏನ್ ಬರ್ ಏನ್ ಬರ್ ಅಗದಿ ಜೋಡಿಲಿ ಜೋಡ್ಲಿ ಕೂತಾರ ಜೋಡ್ಲಿ. ಏ
ಇಲ್ಲ ಮಾರಯ್ಯ, ಅವ್ರ ಯಾರೋ ನನಗೂ ಕೂನಿಲ್ಲ. ಬಂದ್ ಆಕಾರ ಆಕಾರ ತೆಬ್ಬಿಸ್ಯಾರ. ಮನ್ಯಾಗ ಏನ ಗಣತಿ ಮಾಡ್ತಾರತ್ತ, ಗಣತಿ ಗಣತಿ ಮಾಡಾರತ್ತ.
ಅಕ್ಕಾರ ಅಕ್ಕಾರ ಅಂದ್ ಗಣತಿರ್ ಗಣಸರ್ ಮಾಡ್ತಾರತ.
ಆ ನಿನ್ನ ಕಿವ್ಯಾಗ ಮಣ್ಣ ಬೀಳಲಿ.
ಹಾ
ಏನ ಗಣತಿ ಮಾಡ್ತಾರತ್ತ ಗಣತಿ. ಮನ್ಯಾಗ ಎಸ್ ಮಂದಿ ಅದಾರಿ, ಏನೇನದಾವು ಎಲ್ಲಾ ಕೇಳಾಕತ್ಯಾರ. ಆ ನಾನು ನನ್ನ ಗಂಡ ಇಬ್ರ ಅಂತ ಹೇಳಿನಿ.
ನೀ ಏನೇನದ ಅಂತ ಹೇಳಿದೆ, ಒಂದ್ ನಾಲ್ಕು ಮಂದಿ ಬರ್ತಾರ ಅಂತ ಹೇಳ್ಬೇಕು.
ಏನ ನೀನು ಮೂರು ಬಿಟ್ಟು ನಿಂತದೇನ?
ಏ ನೀ ನೀ ನಾ ಇಲ್ಲ, ನೀ ಯಾಕೆ ಬಂದಿದೆ?
ಏ ಯಜಮಾನ್ರ, ಏನ್ ಮಾತಾಡಕತ್ತೀರಿ ನೀವು? ಹ?
ಎಷ್ಟ್ ದಿವ್ಸ ಆತ್ ನೀ ಇಲ್ಲಿ ಬರಾಕೈತೆ?
ಓ ಯಜಮಾನ್ರ, ನಾ ಬಂದಿದ್ದ ಇವತ್ತ ಈ ಊರಿಗೆ. ಇವತ್ತ ಅಲ್ಲಿ ದಾರ್ಯಾಗ ಭೇಟಿಯಾಗಿದ್ರ ನೀವ ಹೌದಲ್ರಿ? ನೂರ್ ರೂಪಾಯಿ ಕೊಟ್ಟಿನ್ಲ್ಯಾ?
ಓ ಹೋ ಹೋ, ನೂರು ರೂಪಾಯಿ ಗಿರಾಕ್ಯಾ?
ಹೂನು ಮರಯ್ಯ ನಾನ.
ಏನಪ್ಪ ನಿನ್ ತಗದ, ಎದಕ್ ಬಂದಿ?
ನೋಡ್ರಿ, ನಾವು ಕನ್ನಡ ಶಾಲಿ ಮಾಸ್ತರ್ಗಳು. ಈಗ ಸಾಲಿ ರಜಾ ಇದ್ದಾಗ ನಮಗ ಹಳ್ಳಿ ಹಳ್ಳಿ ತಿರುಗಾಡಿ ಊರಾಗಿಂದ ಜನಗಣತಿ ಮಾಡ್ಕೊಂಡ್ ಬರಾಕ ಸರ್ಕಾರ ನಮಗ ವರ್ಷಿರ್ತೈತಿ. ಅದಕ್ಕೋಸ್ಕರ ಈ ಹಳ್ಳಿಗೆ ನಾನು ಹೊಸದಾಗಿ ಬಂದೇನಿ ಇವತ್ತ.
ನಮ್ಮ ಹಳ್ಳಿಗೆ ಕಿಸಿಲಾಕ್ ಬರಬೇಕಪ್ಪ ನೀ ಇಲ್ಲಿ?
ರೀ, ನಮ್ಮಂತವ್ರ ಪ್ರತಿ ಹಳ್ಳಿಗೆ ಐದೈದು ಮಂದಿನ ಕಳಿಸಿರ್ತಾರ.
ಎದಕ್ ಕಳ್ಸಿರ್ತಾರ?
ಅದರಿ ನಿಮ್ ಮನ್ಯಾಗ ನಿಮ್ ಊರಾಗ ಎಷ್ಟ್ ಮಂದಿ ಜನ ಅದಾರ ಅಂತೇಳಿ ಲೆಕ್ಕ ಮಾಡ್ಕೊಂಡ್ ಬಂದ್ ನಾವು ಸರ್ಕಾರಕ್ಕೆ ಒಪ್ಪಿಸ್ಬೇಕಿದನ್ನ.
ಲೆಕ್ಕ ಏನಿಟ್ ರೊಕ್ಕ ಕೊಡ್ತೀರ, ಬಂಗಾರ ಕೊಡ್ತೀರ ನಮಗ?
ಅಯ್ಯ, ಅದ್ ಸರ್ಕಾರ ಇದನ್ನ ಐತೆ, ಸರ್ಕಾರದವ್ರ ಕಳ್ಸ್ಯಾರತ್ತ.
ಅಂದ್ರ ನಿನಗ ಅವಾಗ ಏನ್
ಇವ್ವ ಅವ್ರಿಗ ನನಗ ಏನ್ ಇರ್ತೈತಿ?
ಏ ಯಜಮಾನ್ರ, ಚಲೋ ಹಳ್ಳಿ ಜನಪ್ಪ ಇದು.
ಮತ್ತ ಅವಾಗ ಮಾತಾಡ ನೀ. ಏ
ಅದಕ್ಕೆ ಹೇಳ್ತೈತಿ ಸರ್ಕಾರ ಸಾಲಿ ಕಲೀರಿ ಸಾಲಿ ಕಲೀರಿ ಅಂತ ಹೇಳಿದ್ರ ಅನಾವಶ್ಯಕ ಮಂದಿನ ಕರ್ಕೊಂಡ್ ಬಂದ್ ನಾವು ಇಲ್ಲಿ ನೋಡಪ್ಪ ನಾನ್ ಬರ್ತೇನೆ ಅಕ್ಕಾರ, ನಾ ಬರ್ತೇನ್ರಿ.
ತಾಯಿ ಕೊಡ್ಲಿ ತಾಲಿ ಅವ್ರು. ಏ ಕೊಂಡ್ರ ಸ್ವಲ್ಪ ಕೊಟ್ಲಿ ಒಳಗಿಂದ ಕೊಂಡ್ರ ಅಂತಾಳಿ ಒಳಿ ಒಳಿ ಕಿನ ಕಿನ ಕೊಂಡ್ರ ಅಟ್ಟ
ಯಾಕ್ರಿ ಯಾಕ್ರಿ ಅಲ್ ಕುಟ್ಟನ್ ಹೇಳ್ರಲ್ಲ ಏನ, ನಮ್ ಮುಂದಿನ ಮನಿಗೆ ಹೋಗ್ಬೇಕ್ರಿ.
ಮುಗಿತಾನೆ ಎಲ್ಲ ಬಂದದ.
ಏನ ಮಾತಾಡ್ತೀಯ ಲಜ್ಜಿ?
ಅದ ಬರ್ಕೋದು ಬರ್ಕೋದು.
ಅದನ್ನ ಹೇಳಿನ್ರಿ, ಬರ್ಕೊಂಡೇನ್ರಿ.
ಹ ಏನೇನ್ ಬರ್ಕೊಂಡಿಪ್ಪ?
ಅದ ಈ ಅಕ್ಕವ್ರು ಹೇಳಿದ್ರು ನಿಮ್ಮ ಹೆಸರು ಚಿಲಕಪ್ಪ ಅಂತ, ಅಕ್ಕನ ಹೆಸರು ಎಂಕವ್ವ ಅಂತ.
ಹ್ಮ್ ಹ್ಞೂ ನಾ ಅಕ್ಕ ಬಿಡು ಚಿಲಕ ಅಕ್ಕ. ಹ್ಞೂ ಹೇಳ ಮುಂದೆ ಹೇಳ.
ಹಾ ಅದಕ್ಕೆ ಹೇಳಿದ್ರು ಇಷ್ಟೇ ನೀವು ಇಬ್ಬರ ಜನದರಿತ ಮಕ್ಕಳಾಗಿಲ್ಲ ಅಂತ. ಮನೆ
ಯಾಕ ನೀ ಮಕ್ಕಳ ಕೊಡ್ಬೇಕಂತ ಮಾಡಿದೇನ?
ಏನ್ ಆಟಕ್ಕೊಂದ್ ಕೊಡ್ಡಿ ಹಸ್ತತೆ ಇದು.
ಏನ್ ಮಾತಾಡ್ತೀರಿ ನೀವು? ಅದಕ್ಕೆ
ಅವ್ರ ಹೇಳತನಾರ ಕೇಳ, ಕೂತಾರ ಕುಂದ್ರ.
ಇಷ್ಟೇ ಇದು ಕೆಲಸದ್ದು, ನಾ ಬರ್ತೇನ್ರಿ.
ಅಟ್ಟ ಮತ್ತ ನಾವು ಉಣ್ಣು ತಿನ್ನೋದು ಬರ್ಕೋಬೇಕಲ್ಲ.
ಅಲ್ರಿ ಕೇಳುದ್ರಾಗ ಬಂದ್ ಜಗಳನ ತೆಗಿತಾರಲ್ಲ,
ಹಾ ನಿಂದ್ರಿ ಇಲ್ಲಿ, ಇದನ್ನೊಂದು ಬರಪ್ಪ ನನ್ನ ದೇವ್ರನ್ನ
ಹಾ ದೇವ್ರ
ಬರ್ಕೋ ಇದನ್ನ
ಕುಡ್ದ ಕುಡ್ದ ಸೆಟದ ಹೋಗಿ ಕೇಳ ಗೊತ್ತಾಗೈತ್ ನನಗ.
ಬರ್ಗಾನೆ.
ಕುಡ್ದ ಕುಡ್ದ ಹೋಗಕ್ಕಿತ್ತ ಒಂದ್ ದಿವ್ಸ.
ಏನ್ ಬರ್ಕೋಬೇಕ್ರಿ?
ಇದೇನು ಹೋದ ಒರಿಜಿನಲ್ ನಮ್ಮ ಅಂತ ದೇವ್ರಿಗೆ ಚಾಯ್ಸ್ ಬರ್ಕೋ.
ಬರ್ಯಾಕತ್ತೇನ್ ಬಡಿಬೇಡ್ರಿ.
ಹ್ಮ್ ಬರ್ಕೋ.
ಅದನ್ನೆಲ್ಲ ಬರ್ಯಂಗಿಲ್ರಿ ಬುಕ್ನ್ಯಾಗ.
ಮತ್ ಇದನ್ನ ಹೆಂಗ್ ಬರ್ದಿ?
ಇಲ್ಲ ಇದನ್ನ ಸರ್ಕಾರದಾಗ ಒಪ್ಪಿಸಿ ನಮ್ ಡ್ಯೂಟಿ ಹೋಗತ್ರಿ, ಅಲ್ಲಿ ನಮ್ ಕೆಲಸ ಹೋಗತ್ರಿ.
ಇದನ್ನು ಸರ್ಕಾರಿಗೆ ವಾಪಸ್ ತಗೋತನ ಕೊಡ್ಲಿ ನಿನಗೆ ಮತ್ತೇನು.
ಗಪ್ಪ ಏ ಸುಮ್ಮ ಕುಂದ್ರ. ಏಪ್ಪ ತಮ್ಮ ಹೋಗ್ ನೀ ಹೋಗ, ಮುಂದಿನ ಮನಿಗ್ ಹೋಗ, ಬರ್ಕೋಗ.
ಏ ಏ ವಾದ್ರ ಬಿಡುದಿಲ್ಲ ಮತ್
ಗಪ್ಪ
ಅಕ್ಕಾರ ಹಿಡ್ಕೊರಿ ಅವ್ನು.
ಅಂದ್ರ
ಏ ಬ್ಯಾಡ್ರಿ, ಓ ಯಜಮಾನ್ರ ಅಣ್ಣಾರ
ಬೇಡ ಹೋಗ್ಲಿ ಸರಿ.
ಏ
ಅವ್ರ ನೌಕರಿ ಮೇಲ ಡ್ಯೂಟಿ ಹೋಗತೈತ ಅವ್ರ ನೌಕರಿ. ಹೋಗ್ಲಿ ಗಪ್ಪ, ನೀನ್ ಕುಕ್ಕರ್ಸ್ಲಿ ಯಪ್ಪ ಸಾಹೇಬ್ರ ಹೋಗ್ರಿ ಯಪ್ಪ ನೀವ.
ಏ ನಿಂದ್ರ ಏ ನಿಂದ್ರ
ಏ ಗಪ್ ಗಪ್ಪ, ನಿನ್ ಬ್ಯಾನ್ ಬರ್ಲಿ ಕುಂದ್ರಿ ಇಲ್ಲಿ ಬಾಯ್ ಕಡೆ.
ನಿಂದ್ರ ಏ ಸುಮ್ರ
ಯವ್ವಾ
ಯಾಕ್ರಿ ಮೈಮೇಲ್ ಬರ್ಬರ್ರಿ, ವಾಸನೆ ಬರ್ತೈತಿ.
ವಾಸನೆ ಬರ್ತೈತೆ.
ಹಾ
ನಿಂದ್ರ ಇಲ್ಲಿ ನಿಂದ್ರ.
ಸಾಕಾಗೈತಿ ಯವ್ವ ಇದ್ರ ಸಂಬಂಧ.
ಏ ನೀ ಹೋಗ,
ಬಾಯ್ ಕಡೆ ಕುಂದ್ರ ಬಾ.
ನೀ ಹೋಗ. ಐದು ನೂರು ರೂಪಾಯಿ ಕೊಡ್ ನನಗೆ, ಐದು ನೂರು.
ಅಲ್ರಿ, ನಮ್ಮದು ಮೊದಲ ತಿಂಗಳಿಗೊಮ್ಮೆ ಪೇಮೆಂಟ್ ಆಕೈತಿ, ಅದ್ರಾಗ ಇದೇ ನೂರ್ ರೂಪಾಯಿ ಕೊಟ್ಟಿನಿ, ಈಗ ಐದ್ನೂರ್ ಅಂದ್ರ ಇಲ್ರಿ ನನ್ನ ತೆಕ್ ಬಸ್ ಚಾರ್ಜ್ ಅಟ್ಟದಾವ
ಇಲ್ಲ ಇಲ್ಲ ಅಂದ್ರ ಮಗಳ ಕಂಬ ಕಟ್ಟೆ ಬಿಡ್ತೀನಿ ನಿನ್ನ. ಇದ ಏನ್ ಎಬ್ಬಿಸಿ ಮುಗುದ್ನಾರ ತಳಕ್ ಪಡ್ರ ಪಡ್ರ.
ಏಯ್ ಐದ್ನೂರ್ ಎಲ್ಲಿ ಕೊಡ್ಬೇಕಾರ ಪಾಪ? ಆ ಅವ್ರಿಗೇನ್ ಕೊಟ್ಟದೇನಾಗ ಐದ್ನೂರ್ ರೂಪಾಯಿ ಅದು ಕುಡಿಯಾಕ ಬೇಕಾಗಿರ್ಬೇಕು ನಿನಗಪ್ಪ.
ಏ ಪಾಪ ನಾನ್ ಅವನ ಜೋಡಿ ಮಾತಾಡಿ ಎಲ್ಲಾ ನಿಷೇಧ ಹೋತ ಕೊಡ್ತೀವೋ ನಿಲ್ಲೋ.
ನಡಿ.
ನೋಡ್ರಿ. ನಿನಗ ರೊಕ್ಕ ಬೇಕಾದ್ರ ಬರ್ರಿ ನನ್ ಜೋಡಿ, ಇಲ್ಲಿ ಬರ್ರಿ ಮಗಿಲ.
ಹಾ ಎಲ್ಲಿ ನಡಿಲ್ಲ ನಾವೇನು ಎಲ್ಲಾರು ಸಹ್ಯ ನಾವ್ ಬರ್ತೀವ.
ಹಾ
ಅಲ್ಲಿ ಶೋಭಾ ಅನ್ನೋ ಹುಡುಗಿದಳ, ಆಕಿ ಕಡೆ
ಹಾ ಹಾ ನಮ್ಮ ಓಣ್ಯಾಗ.
ಮೆಲ್ಕಾಸ ಮಾತಾಡ್ರಿ.
ಯಾಕ ಆಕೆ ಹೆಸರು ಸ್ವಭಾವ ಅದಲ್ಲ ಮತ್ತೆ?
ಆ ಆಕೆ ಹೆಸರು ಶೋಭಾ ಅಂತ.
ಹ್ಮ್
ಆಕಿದ ನನ್ ಆಕಿ ಮ್ಯಾಲ ನನ್ನ ಮನಸ್ಸಿಗೈತಿ.
ಯಾವಾಗ ಆತ?
ಓ ಯಜಮಾನ್ರೆ, ಈಗ ನಾ ಜನಗಣತಿ ಮಾಡಕ್ ಹೋಗಿನ್ಲ್ಯಾ, ಅವಾಗ ಆಕಿ ನಾನು ಬಸ್ ಸ್ಟ್ಯಾಂಡ್ ಇರ್ತೇನೆ, ಕರ್ಕೊಂಬಂದ್ ನನಗೆ ಒಪ್ಪಿಸಿದೆ ಅಂದ್ರೆ ಸಾವಿರ ರೂಪಾಯಿ ಕೊಡ್ತೀನಿ ನಿನಗೆ.
ಹ್ಮ್ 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 ಸಾವಿರ ರೂಪಾಯಿ ಕೊಡ್ತಿ?
ಹ್ಮ್
ಮತ್ತ ನೀ ಎಲ್ಲಾರ ಮನಿಗೆ ಎಲ್ಲಾರಿಗೂ ಮನಸ್ಸು ಮಾಡೋ ಆದ್ಲೆ ನೀಗ್ರ?
ರೀ, ರೊಕ್ಕ ಬೇಕು ಬೇಡ?
ಏ ಬೇಕಲ್ಲ, ಬೇಕು.
ಹಾ, ರೊಕ್ಕ ಬೇಕಾದ್ರೆ ಆ ಕೆಲಸ ಮಾಡ್ಬೇಕು.
ಹ್ಮ್ ಎಲ್ಲಿ ಕರ್ಕೊಂಡ್ ಬರ್ಬೇಕಾಕಿನ?
ಹಾ, ನಾನು ಬಸ್ ಸ್ಟ್ಯಾಂಡ್ ನಿಂತಿರ್ತೇನೆ.
ಬಸ್ ಸ್ಟ್ಯಾಂಡ್ಕ?
ಹ್ಮ್, ಆಕಿನ ಕರ್ಕೊಂಬರ್ಬೇಕು.
ಹ್ಮ್ ಹ್ಮ್ ತಾರ ರೊಕ್ಕ.
ಐದುನೂರು ರೂಪಾಯಿ ಈಗ ಆಕಿನ ತಂದು ಕೊಟ್ಟೆ ಅಂದ್ರ ಐದ್ನೂರು ರೂಪಾಯಿ ಕೊಡ್ತೇನೆ.
ಹ್ಮ್ ಈಗ ಐದ್ನೂರು ಕೊಟ್ಟದಿ ಮಗಳ, ಐದ್ನೂರು ಕೊಡ್ಲಿಕ್ಕರ ಕರ್ಕೊಂಡ್ ಬಂದಿಂದ ಐತ್ಲ್ಯಾ ಕರ್ತ್ ನಂದು.
ಹ್ಮ್, ಐತ್ಲ ರೊಕ್ಕ ಕೊಟ್ಟಿನಿಲ್ಲ, ಸುಮ್ಮ ಹೋಗಿ ದೌಡ್ ಬಂದ್ಬಿಡ.
ಹಾ ಏನಂತ ಹೇಳ್ಬೇಕಾಗಿಯ?
ಜನಗಣತಿ ಮಾಡಕ್ ಬಂದಿದ್ರಲ್ಲ ಅವ್ರು ನಿನಗೆ ಬಾ ಅಂದಾರ ಇಷ್ಟು ಹೇಳ್ಬಿಡಕ್ಕೆ ಬರ್ತಾಳ.
ಇಷ್ಟ ಹೇಳ್ದನ ಹೋಗ, ಈ ಕೆಲಸ ಆತ ತಿಳ್ಕೊ.
ಹ್ಮ್,
ಐದ್ನೂರ ಮಗಳ.
ಊರಾಗ ಹೇಳ್ಕೊತ ಹೋಗ್ಬೇಡ, ಮುಚ್ಕೊಂಡು ಹೋಗಿ ಕರ್ಕೊಂಡು ಬಾ.
ನಾ ಯಾಕೆ ಮುಚ್ಕೊಲಿಪ್ಪ? ನಿನಗೇನ್ ಬೇಕು? ಆ ಹುಡುಗಿ ಬೇಕ.
ಹ್ಮ್,
ನನಗೇನ್ ಬೇಕು? ಐದ್ನೂರು ರೂಪಾಯಿ ಬೇಕು. ಇಲ್ಲ ಹಾ ಹೋಗ, ಬರ್ತಾನ.
ಕೊಡ್ತೀನಿ ಅಂತ ಹೇಳಿಲ್ಲ ಮಾರಯ್ಯ.
ಐದ್ನೂರ ಹುಚ್ಚಕ್ಕೆ ತಕೋ ನೀನು, ಹುಚ್ಚ ಜುಟ್ಲ.
ಆ ಕಡೆ ಹೊಂಟ ಬಾಲ, ಮತ್ತೇನ ಆ ಕಡೆ ಅನ್ನತಿ?
ಏ ಬಾಣಿಗಪ್ಪ ಇಲ್ಲಿ ಹೋಗಿ ಬರ್ತಾನ.
ಏನ್ ದಗದತಿ?
ಏನ್ ಇದಕ್ಕ ಏನ್ ಇದಕ್ಕ ನೀನ್ ಮುಂದ ಮಾಡ್ಲೇನ?
ಆ
ಇದಕ್ಕ ಹೋಗುದ್ ಬೇಡ,
ಬಾ ಬಾ.
ಬರ್ತಾನ. ಒಟ್ಟ ಅಡಿಗೆ ಮಾಡು, ಒಟ್ಟ ಏನಾರ ಪ್ರದೇಶ ಮ್ಯಾತ್ತಂದ್ ಮಾಡಿ ಬರ್ತಾನ.
ಹಾ ಮಾಡ್ತೇನೆ ನನಗ್ ಪದ್ಧತಿ. ಏನೋ ಮೂಲ ಆತ ಯವ್ವ, ಇದ್ರ ಹೆಣ ಚಂದ ಮಾಡಿ ಎಷ್ಟ್ ದಿವ್ಸ ಮೂಲ ಕೂತಿತ್ ನನಗ. ಹಗಲಿ ರಾತ್ರಿ ಕೈಯಾಣ ದಾರು ಇಡಂಗಿಲ್ಲ, ಇದ್ರ ಇಟ್ಟು ಬರ್ಲಿ. ಇದನ್ನ ಎಂದ ಮಣ್ಣು ಕೊಟ್ಟ ಬರ್ಂದ ಕುಂದರ್ತನತನ್ ನೋಡ.
ಓ ಓಂ ಹರ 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 ಮಹಾದೇವ, ಓಂ ನಮಃ ಶಿವಾಯ. ಇವತ್ತು ಭಕ್ತರು ಎಲ್ಲಾರು ಚಂದಾಗಿ ಬಂದು ಅಟ್ರ ದಕ್ಷಿಣ ಇಟ್ಟು ಹೋದ್ರ ಭಾಳ ಚಲೋ ಆಗ್ತೈತಿ. ಹಾ ಹ್ಮ್ ಯಾರು ಬರ್ತಾರ ನೋಡ್ಬೇಕು, ಬರ್ಲಿ.
ಯವ್ವ, ನಾ ಹೆಂಗ್ ಮಾಡ್ಲಿವ್ವ? ನನ್ನ ಮನ್ಯಾಗ ನನ್ನ ಮಾಮಗಳ ಇದೇವ್ವ. ಯವ್ವ, ಇಲ್ಲಿ ಯಾರೋ ಪೂಜಾರಿ ಅವ್ವ, ಇಲ್ಲಿ ಅದಾನಗಪ್ಪ ಯವ್ವ ಪೂಜಾರಿ. ಯಪ್ಪ ಪೂಜಾರಿ, ಯಪ್ಪ ನನ್ನ ಮೊಮ್ಮಗಳು ಇಲ್ವ ಯಪ್ಪ ಮನ್ಯಾಗ?
ಅನ್ಸ್ಬ್ಯಾಡ, ನಿನ್ನ ಮೊಮ್ಮಗಳು ಎಮ್ಮಿ ಕಾಯಕ್ ಹೋಗ್ಯಾಳ, ಹೊತ್ತು ಮುಣಗುಡ್ದ ಬರ್ತಾಳ.
ಯಪ್ಪ ನಮ್ಮ ಮನ್ಯಾಗ ಆಡುನು ಇಲ್ಲ ಎಮ್ಮಿನೂ ಇಲ್ಲ. ಎಂದು ನನ್ನ ಮೊಮ್ಮಗಳ ಹೊರಸ್ಲ ದಾಟಿ ಹೊರಗ್ ಬಂದಿಲ್ಲ, ಎಲ್ಲಿ ಹೋಗ್ಯಾಳೋ ಏನೋ. ಯಪ್ಪ ಹೆಂಗಾರ ಮಾಡ್ಯಪ್ಪ, ದೇವ್ರಾರ ಹೇಳ.
ಹ್ಮ್ ಹ್ಮ್ ಹಾ ಹಾ ಹ್ಮ್ ಎಂದು ಬರಕ್ಕೆಲ್ಲ ಇವತ್ತು ನಮ್ಮ ಮಠಕ್ಕೆ ಬಂದದಿ ಅಂದ್ರ ನಿನಗ ಹಾ ನಮ್ಮ ತಾಯಿ ಹೇಳಕತ್ತಾಳ, ಮಗನ ಹಂಗ ಈಕಿಗೆ ಹಂಗ ದೇವ್ರ ಹೇಳ್ಬೇಡ. ಹಾ ಹ್ಮ್ ಹ್ಮ್ ಏನರೇ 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 ದಕ್ಷಿಣ ತಗೋ ಅಂತ ಹೇಳಕತ್ತಾಳ. ಹಾ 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 ಹನ್ನೊಂದು ಸಾವಿರ ರೂಪಾಯಿ ದಕ್ಷಿಣ ಇಡನಾಕ್ತಾಳ ತಾಯಿ, ಹನ್ನೊಂದು ಸಾವಿರ ದಕ್ಷಿಣ ಇಡನಾಕತ್ತಾಳ. ಹ್ಮ್ ಇದಕ್ಕೇನಂತಿ ಹೇಳ ಹೇಳ. ಹಾ ಹಾ
ಯಪ್ಪ ಪೂಜಾರಿಯಪ್ಪ, ನಾ ಎಂದು ಬರಕ್ಕೆಲ್ಲ ಎಂದು ಬಂದೇನಿ. ಮಂಗಳ ಹುಣ್ಣಿಮೆ ಅಮಾಸಿ ನಿನಗ್ ಬಾಣ ತೆಪ್ಸಂಗಿಲ್ಲ ತಾಯಿ. ನನ್ನ ಮೊಮ್ಮಗಳ ನನ್ನ ಮನಿಗ್ ಬರಂಗ್ ಮಾಡ್ಯಪ್ಪ.
ಬಾಣ ಬತ್ತಿ ಬೇಕಾಗಿಲ್ಲ, ಹನ್ನೊಂದು ಸಾವಿರ ರೂಪಾಯಿ ದಕ್ಷಿಣ ಇಟ್ರ ಮಾತ್ರ ಹೇಳ್ತೀನಿ ನಾಕತ್ತಾಳ ತಾಯಿ.
ಯಪ್ಪ ಅವಸರದಾಗ ಹಂಗ ಓಡಿ ಬಂದೇನಿ. ಮಗ ಸಸಿ ಇಟ್ಟಂಗಿ ಬಿಡ್ಯಾಕ ಹೋಗ್ಯಾರ, ಈಕಿನ ನನ್ನ ತಲೆ ಬಿಟ್ಟ ಹೇಳಲ್ದ ಹೋಗ್ಬಿಟ್ಟಾಳಪ್ಪ. ಹೆಂಗಾರ ಮಾಡಿ ನನ್ನ ಮೊಮ್ಮಗಳ ಬರಂಗ್ ಮಾಡ್ಯಪ್ಪ.
ಹ್ಮ್ ಹಂಗ ಹೇಳಂಗಿಲ್ಲ ತಾಳ ತಾಯಿ, ಹಂಗ ಹೇಳಂಗಿಲ್ಲ ತಾಳ. ಏನರಿ ದಕ್ಷಿಣ ಕೊಡಬೇಕ ಅಂದ್ರ ಹೇಳ್ತನ ತಾಳ ತಾಯಿ.
ಯಪ್ಪ ಪೂಜಾರಿಯಪ್ಪ, ನಾನು ರೊಕ್ಕ ತಂದಿಲ್ಲ, ಕೊಳ್ಳಾಗ ಒಂದ ಎಗ್ಸಾರ ಐತಿ, ಇದನ್ನ ಕೊಡ್ತನು ತಗೋಯಪ್ಪ,
ಹಾ ಹಾ
ತಗೋಯಪ್ಪ.
ಇಲ್ಲಿಡ. ಹ್ಮ್ ತಾಯಿ, ಹಾ ಹೇಳು ಹೇಳು. ಹ್ಮ್ ಹತ್ತು ನಿಮಿಷನ್ಯಾಗ ನಿನ್ನ ಮೊಮ್ಮಗಳ ಮನೆಗೆ ಬರ್ತಾಳ. ಹ್ಞೂ ಹೋಗ್ಬಿಡ.
ಏ ಏನ ಹತ್ತು ನಿಮಿಷ ಏಳು ಏಳು ಮೊಮ್ಮಗಳ ಮನಿಗೆ ಬರ್ತಾಳ.
ಹ್ಮ್ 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 ಹ್ಮ್
ಏ ದೇವ್ರ ಹಾಳಾಕಿಕೆ, ದೇವ್ರ ಹಾಳಾಕಿನ ಈಕಿ ಮೊಮ್ಮಗಳ ಗಣತಿ ಮಾಡೋ ಜೋಡಿ ಹತ್ತಿ ಬಸ್ ಹತ್ತಿ ಹಾಳಾಕೆ.
ಹಾ
ದೇವ್ರ ಆತ ದೇವ್ರ.
ಏ
ಏನ
ಯವ್ವ
ಏ
ಏನ ಇವಳೆ ಒಳಗೆ ಏನಿಗೇನ ಕುದ್ದ ಬಿಟ್ಕೊಂಡ್ ಇದೊಂದು ಮುಂದಟ್ಟು ಪರ್ಸಾದ ಇಟ್ಕೊಂಡ್ ಇವಳ ತೆಗದ ಅಂತ ಎರಡು ನಿಂಬಿಕಾಯಿ ಇಟ್ಕೊಂಡ್.
ಹ್ಮ್ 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 ಏ ಅದು ನಂದೈತಿ ಇಡಿಲ್ಲಿ.
ಏ ಯಾಡ್ಯಾ ಏನ್ ಅಬ್ಸೇದಿ ಗೋಡೆ ಎಲ್ಲಿ ಹೋಗ್ತೀನಿ ದೇವ್ರ?
ಏ ಇಲ್ಲೇ ಐತಿ. ಹಾ ಇಡದು ನಂದೈತಿ.
ಅಲ್ಲಿ ಪರ್ಸಾದ್ ತಿನ್ನು, ನಿಂಬಿಕಾಯಿ ತಿನ್ನ ಬಂಗಾರ
ಏ
ಇಕ್ಕಿನ ಮತ್ತೇನು?
ಏ ನಂದು ಬಂಗಾರ ಯಾಕತ್ತಾನು. ಹಾ ಹ್ಮ್ ಹ್ಮ್
ಹುಚ್ಚನಾನ ಹಾಟೆ ದೇವ್ರ ಹೇಳ್ತಾನ ದೇವ್ರ. ಎದಕ್ ಚೀರ್ಯಾಡ್ ದೇವ್ರ ಹೇಳತ್ತದಿ? ಹತ್ತು ನಿಮಿಷನಾಗ ನಿನ್ನ ಮೊಮ್ಮ ನಿನ್ನ ಮನಿಗ್ ಬರ್ತಾಳ ತಂದ ಬೋರ್ಮಾಳ್ ಇಸ್ಕೊಂಡೆ. ನನ್ ಮೊಮ್ಮಗಳು ಬಂದಳನ ದೇವ್ರ ಹೇಳ ಮತ್ತೀವ.
ಆ! ಅಲ್ಲ, ಊದಿನ ಕಡ್ಡಿ ಹಚ್ಚಿದ್ದು ವ್ಯರ್ಥ ಆತು. ಐದು ನಿಂಬಿಕಾಯಿ ತಂದಿನಿ ಒಂದು, ಅದನ್ನು ಎಲ್ಲಿ ಹೋಗುದ್ರ ಏನೋ, ಅದು ವ್ಯರ್ಥ ಆಗಿ ಹೋತು. ಇನ್ನು ಮ್ಯಾಲ ದೇವ್ರನ್ನ ಹೇಳ್ಬಾರ್ದು ಎಲ್ಲಿದ ಕಾಣಿ. ಮಂದಿ ನಂಬಂಗಿಲ್ಲ ಈಗ ಎಲ್ಲ ಭಾಳ ಶಾಣೆ ಐತಿ. ಬ್ಯಾಡ ಬ್ಯಾಡ ಇದಾಗದ.